ಕುಡಚಿ ಉಪ ತಹಶೀಲ್ದಾರ್ ಬೇಜವಾಬ್ದಾರಿತನ. ನಾಡಿನಲ್ಲಿ ಮಹಾನ್ ವ್ಯಕ್ತಿಗಳು ಎಷ್ಟು ಜನ ಇದ್ದಾರೆ, ಅವರ ಫೋಟೋ ಪೂಜೆ ಯಾವಾಗ ಮಾಡಬೇಕು, ಸರ್ಕಾರದ ಆದೇಶ ಪಾಲನೆ ಮಾಡುವುದಕ್ಕೂ ಈ ವ್ಯಕ್ತಿಗೆ ಟೈಮ್ ಇಲ್ವಂತೆ. ಇಂಥ ಭ್ರಷ್ಟ ಅಧಿಕಾರಿಗಳನ್ನ ನಮ್ಮ ತಾಲೂಕಿನಲ್ಲಿ ಬೇಡ ಎನ್ನುತ್ತಿದ್ದಾರೆ ಶ್ರೀರಾಮಸೇನಾ ಹಿಂದೂಸ್ತಾನ್ ರಾಯಬಾಗ್ ತಾಲೂಕಾ ಅಧ್ಯಕ್ಷ ಅಭಿಷೇಕ್ ನರಸಗೌಡರ್.
ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಉಪ ತಹಸೀಲ್ದಾರ್ ಅವರು ಮಹಾನ್ ಪುರುಷರಿಗೆ ಅವಮಾನ ಮಾಡತ್ತಾರೆ ಪದೇ ಪದೇ. ಛತ್ರಪತಿ ಶಿವಾಜಿ ಮಹಾರಾಜ್ ಫೆಬ್ರವರಿ ಹತ್ತೊಂಬತ್ತಕ್ಕೂ ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತಿ ಮಾಡಿಲ್ಲ, ಮತ್ತು ಫೆಬ್ರವರಿ ಇಪ್ಪತ್ತಕ್ಕೂ ಸರ್ವಜ್ಞ ಜಯಂತಿ ಮಾಡಿಲ್ಲ, ಮತ್ತು ಈಗ ಮೊನ್ನೆ ದೇವರ ದಾಸಿಮಯ್ಯ ಅವ್ರ ಜಯಂತಿನೂ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ ನಮ್ಮ ಹತ್ರ ಫೋಟೋ ಇಲ್ಲ, ನಮಗೆ ಗೊತ್ತಿಲ್ಲ, ನಮಗೆ ನೆನಪಿಲ್ಲ ಅಂತಂದು ಕಿಶಿಂದ ಉಡಾಫೆ ಉತ್ತರ ಕೊಡ್ತಾರೆ.
ಶಾಂತವೀರ್ ದೊಡ್ಡಮನಿ ಉಪ ತಹಶೀಲ್ದಾರ್ ಕುಡಚಿ ಇವರಿಗೆ ಮೇಲಧಿಕಾರಿಗಳ ನೋಟಿಸ್ಗೂ ಬೆಲೆ ಕೊಡಲ್ವಂತೆ. ಅರೆರೆ, ಇಂಥ ಉಪ ತಹಶೀಲ್ದಾರ್ ನಮ್ಮ ನಾಡಿನ ಮಹಾನ್ ಚಿಂತಕರ, ಮಹಾನ್ ವ್ಯಕ್ತಿಗಳ, ತತ್ವಜ್ಞಾನಿಗಳ ಫೋಟೋಗೆ ಪೂಜೆ ಮಾಡೋದಿಲ್ಲ. ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಮೇಲಧಿಕಾರಿಗಳು ಉಳಿಸಿಕೊಳ್ಳುವ ಕೆಲಸ ಮಾಡ್ತಿದ್ರೆ ಏನೇ ಆಗಲಿ, ಈ ಉಪ ತಹಶೀಲ್ದಾರ್ ಕುಡಚಿ ಅವರ ವಿರುದ್ಧ ಕ್ರಮ ಕೈಗೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಶ್ರೀರಾಮ ಸೇನಾ ಹಿಂದೂಸ್ತಾನ್ ರಾಯಬಾಗ್ ತಾಲೂಕಾ ಅಧ್ಯಕ್ಷ ಅಭಿಷೇಕ್ ನರಸಗೌಡರ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ಹಾಂ ರೀ ಸರ್, ತಗೋರಿ.
ಅವು ತೊಗೊಂಬರ್ಲಿ ಯಾವ್ದ ನಿಮ್ಮ.
Sir sir sir
ಏ ಅದು ಏ ಏನೋ ನನ್ ಜಯಂತಿ ಮಾಡಂಗಿಲ್ಲ ದೇಶ ದೇವರಾಶಿಮ ಜಯಂತಿ.
ಸರ್ ಸರ್ ಇಲ್ಲಿ ಫೋಟೋ ಇದ್ರಿಕಿಲ್ಲ ಸರ್, ನೆಕ್ಸ್ಟ್ ಟೈಮ್ ಮಾಡ್ತೇನೆ ಅಂತ ಹೇಳಿ ಸರ್. ನೆಕ್ಸ್ಟ್ ನಾನು ಮಾಡ್ತೇನೆ sir.
ನಿಂತು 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 ಮಾತಾಡೋದಂತ.
Yes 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 sir.
Hello Hello ಮಾಡ್ಬೇಕಲ್ಲ ಮತ್ತ ಮೊನ್ನೆ ನೋಟಿಸ್ ಕೊಡ್ಲ ನಿನಗ?
Sir ಮಾಡ್ತೀನಿ ನೆಕ್ಸ್ಟ್ ನೆಕ್ಸ್ಟ್ ಕೊಟ್ಟರೆ ಸರ್, ನೆಕ್ಸ್ಟ್ ಟೈಮ್ ಎಲ್ಲ ಮಾಡ್ತೇನೆ ಸರ್. ಈಗ ತೋಗ್ತೀನಿ ಸರ್, ನೆಕ್ಸ್ಟ್ ಟೈಮ್ ಎಲ್ಲ ಫೋಟೋ ಮಾಡ್ತೀನಿ. ಯಾಕಂದ್ರೆ ಇದು ಮಧ್ಯೆ ಮಾಡಿದ್ರಿ ಸರ್, ನಾನು ನೆಕ್ಸ್ಟ್ ನಾನು ನಮ್ಮ ಪೂಜೆ ಮಾಡ್ತೇನೆ ಸರ್. ನೆಕ್ಸ್ಟ್ ಟೈಮ್ ಎಲ್ಲ ಮಾಡ್ತೇನೆ sir.
ಆಯ್ತು ನಿನಗ.
Yes yes sir, next time ಎಲ್ಲ ಮಾಡ್ತೇನೆ ಸರ್.
ಹಾ, ಅದೊಂದು ಬರ್ದು ಕೊಡೋದು ನಂಗ.
ಎಸ್, ಬರ್ತೇನೆ ಬರ್ತೇನೆ ಸರ್. Okay sir.
Raibag ತಾಲೂಕಿನ ಕುಡಚಿ ಪಟ್ಟಣದ ಉಪ ತಹಸೀಲ್ದಾರ್ ಅವರು ಮಹಾನ್ ಪುರುಷರಿಗೆ ಅವಮಾನ ಮಾಡತ್ತಾರೆ ಪದೇ ಪದೇ. ಛತ್ರಪತಿ ಶಿವಾಜಿ ಮಹಾರಾಜ್ ಫೆಬ್ರವರಿ ಹತ್ತೊಂಬತ್ತಕ್ಕೂ ಛತ್ರಪತಿ ಶಿವಾಜಿ ಮಹಾರಾಜ್ ಜಯಂತಿ ಮಾಡಿಲ್ಲ, ಮತ್ತು ಫೆಬ್ರವರಿ ಇಪ್ಪತ್ತಕ್ಕೂ ಸರ್ವಜ್ಞ ಜಯಂತಿ ಮಾಡಿಲ್ಲ, ಮತ್ತು ಈಗ ಮೊನ್ನೆ ದೇವರ ದಾಸಿಮಯ್ಯ ಅವ್ರ ಜಯಂತಿನೂ ಮಾಡಿಲ್ಲ. ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ ನಮ್ಮ ಹತ್ರ ಫೋಟೋ ಇಲ್ಲ, ನಮಗೆ ಗೊತ್ತಿಲ್ಲ, ನಮಗೆ ನೆನಪಿಲ್ಲ ಅಂತಂದು ಕಿಶಿಂದ ಉಡಾಫೆ ಉತ್ತರ ಕೊಡ್ತಾರೆ. ಇದ್ರ ಬಗ್ಗೆ ತಹಸೀಲ್ದಾರ್ ಸಾಹೇಬರು ದೂರು ಕೊಟ್ಟರು ಅವ್ರು ನೋಟಿಸ್ ಕಳಿಸಿದ್ದಾರೆ. ಮೂರು ದಿವಸ ಒಳಗೆ ಕೊಡ್ಬೇಕಂತಂದ್ರು. ಮೂರು ದಿವಸ ಒಳಗೆ ಅವ್ರು ಏನು ಕೊಟ್ಟಾರಂತ ನಾವು ತಹಸೀಲ್ದಾರ್ ಸಾಹೇಬ್ರು ಕೇಳ್ರು, ಅವರು ಏನು ಹೇಳಿಲ್ಲ ನಮಗೆ.
ಇದೇ ಸಲ ಮಾಡತ್ತ ಪ್ರತಿ ವರ್ಷ ಹಿಂಗೆ ಮಾಡ್ತಾರೆ ಅವ್ರು?
ನಾವು ಈಗ ಎರಡು ಮೂರು ತಿಂಗಳಾಯ್ತು ಸರ್. ಈಗ ನಾವು ಕಂಟಿನ್ಯೂ ಹೋಗಿ ನೋಡ್ತಾ ಇದೀವಿ ಸರ್. ಈಗಂತೂ ಯಾವುದೇ ಮಾಡೇ ಇಲ್ಲ ಸರ್ ಅವರು.
ಹ್ಞೂ ಹ್ಞೂ ಏನವು ಉಪ ತಹಸೀಲ್ದಾರ್ ಹೆಸರೇನು ರೀ?
ಅವು ಶಾಂತವೀರ್ ದೊಡ್ಡಮನೆ ಅಂತ. ಮತ್ತು ಹಾಂ ಕುಡ್ಚಿದೆ ಸರ್.
ಎಲ್ಲಿ ಕುಡ್ಚಿ ಕುಡ್ಚಿಗೆ ಅದಾರೇನು ರೀ ಅವ್ರು?
ಮತ್ತು ಹಾಂ ಸರ್, ನಾ ತಹಸೀಲ್ದಾರ್ ಸಾಹೇಬ್ರು ದೂರು ಕೊಟ್ಟಿದ್ದೇನೆ ಸರ್.
ಈಗ ಯಾರ್ಯಾರು ದೂರು ಕೊಟ್ರಿ ನೀವು? ಯಾರ್ಯಾರಿಗೆ ದೂರು ಕೊಟ್ಟಿರಿ?
ಅದ್ರದ ತಹಸೀಲ್ದಾರ್ ಸರ್ ನೋಡ್ತೀವತ್ತ ಅಂತಾರು.
ಹ್ಞೂ
ಮತ್ತು ಅದು ಫೆಬ್ರವರಿ ಹತ್ತೊಂಬತ್ತಕ್ಕೂ ಮತ್ತು ಇಪ್ಪತ್ತರ ಜಯಂತಿ ಮಾಡಲಿ, ಯಾಕೆ ಮಾಡಿಲ್ಲ ಅಂತ ದೂರು ಕೊಟ್ಟಾಗ ಸರ್ ಅದು ನೋಟಿಸ್ ಕಳ್ಸ್ಯಾರ.
ಹ್ಞೂ ಹ್ಞೂ
ಅಷ್ಟು ಆದ್ರೂ ಅದ್ರ ಅದ್ರ ಆದ್ಮ್ಯಾಗೆ ಒಂದು ಎರಡು ಮೂರು ಜಯಂತಿ ಬಂದಾವ, ಅದನ್ನೂ ಕೂಡ ಮಾಡಿಲ್ಲ.
ಹ್ಞೂ
ಮೊನ್ನೆ ಈ ದೇವರ ದಾಸಿಮಯ್ಯ ಜಯಂತಿಯನ್ನು ಮಾಡಿಲ್ಲ ಅವರು.
ಅಂದ್ರೆ ಜಯಂತಿ ಯಾವ್ದವನೋ ಅವ್ರಿಗೆ ಗೊತ್ತೇ ಇಲ್ಲ.
ಅದು ಫೋನ್ ಹಚ್ಚಿಕೆ ಯಾವ ಜಯಂತಿ ಯಾವ ಜಯಂತಿ ಇಲ್ಲ, ಯಾವ ಜಯಂತಿ ಇಲ್ಲ, ನಮ್ಗೆ ಗೊತ್ತಿಲ್ಲ, ನಮ್ಗೆ ನೆನಪಿಲ್ಲ ಅಂತ ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಜ ಇವರು ಉಪ ತಹಸೀಲ್ದಾರಾಗಿ ಇವ್ರಿಗೆ ಜಯಂತಿ ಬಗ್ಗೆ ಗೊತ್ತಿಲ್ಲ, ಇವ್ರಿಗೆ ಮಹಾನ್ ಪುರುಷರದ್ದು ಏನೈತೆ ಅಂದ್ರೆ ಗೊತ್ತಿಲ್ಲ, ಸಮಾಜಕ್ಕೆ ಏನು ಹೇಳೋರು ಸರ್ ಇವ್ರು?
ಹ್ಞೂ ಸಮಾಜಕ್ಕೆ ಏನು? ಹಾಂ ಸರ್.
ಹ್ಞೂ ಅಂದ್ರೆ ಪ್ರತಿ ರಾಯಬಾಗ್ ತಹಸೀಲ್ದಾರ್ ಸಾಹೇಬ್ರು ಹೇಳ್ತಾರೆ, ಅವ್ರಿಗೆ ಹೇಳಿದೆವು ನಾವು ಕರೆಸಿ.
ಈಗ ರಾಯ್ ರಾಯಬಾಗ್ ತಹಸೀಲ್ದಾರ್ ಅವ್ರು ಏನಂತ ಹೇಳಿದ್ರು?
ನಾ ಮೊನ್ನೆ ನಿನ್ನೆ ಹೋಗಿ ಕೇಳಿ ಸಾ ತಹಸೀಲ್ದಾರ್ ಸಾಹೇಬ್ರಿಗೆ, ಅವ್ರು ಹೇಳ್ತಾರೆ ಇಲ್ಲ ಅವ್ರನ್ನ ಕರೆಸಿ ನಾನು ಎಲ್ಲ ಹೇಳಿದ್ದೀನಿ, ತಾಕೀತು ಮಾಡಿದ್ದೇವೆ ಅಂತಾರೆ.
ಹ್ಞೂ
ತಾಕೀತು ನೀವು ಮಾಡಿದ್ರೆ ಓಕೆ, ನಾವು ಎಲ್ಲ ನಾವು ಅದಕ್ಕೆ ಇದು ನಾ ಇಟ್ಟು ಎಷ್ಟೋ ಮಹಾನ್ ಪುರುಷರಿಗೆ ಹಿಂದೂವರಿಗೆ ಅವಮಾನ ಆಗೈತಲ್ಲ, ಅದಕ್ಕೆ ಜವಾಬ್ದಾರಿ ಯಾರು ಅಂತ.
ಹ್ಞೂ ಅಂದ್ರೆ ಕಚೇರಿಯಲ್ಲಿ ಫೋಟೋನೇ ಇಲ್ಲೇನು ರೀ?
ಆ ಕಚೇರಿದಾಗ ಫೋಟೋನಿಲ್ಲ, ಫೋಟೋ ಇಲ್ಲದ ಇವ್ರು ಇವರು ಎಂಥ ಉಪ ತಹಸೀಲ್ದಾರ್ ಎಂಥವ್ರು ಅಂತ, ಇಂಥ ಭ್ರಷ್ಟ ಅಧಿಕಾರಿ ನಮ್ಮ ರಾಯಬಾಗ್ ತಾಲೂಕಿಗೆ ಇಂಥವ್ರು ಬೇಡ ಅಂತಂದ್ರೆ ನಾ ಇವ್ರನ್ನ ಎಲ್ಲಾದರೂ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಲಿಲ್ಲ ಅಂದ್ರೆ ಇವ್ರನ್ನ ಅಮಾನತು ಮಾಡಲಿ ಅಂತ ನಾ ಇದು ಮಾಡ್ತೇನೆ ಅದನ್ನ.
ಹ್ಞೂ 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 ನೆಕ್ಸ್ಟ್ ಏನು ಮಾಡ್ಬೇಕಂತಾರೆ?
ನೆಕ್ಸ್ಟ್ ಮುಂದಿನ ದಿನಗಳ ಇವ್ರ ಬಗ್ಗೆ ಎಲ್ಲರೂ ಅಮಾನತು ಮಾಡಲಿಲ್ಲ, ಇವ್ರನ್ನೆಲ್ಲರೂ ಬೇರೆ ಕಡೆ ಇದು ಮಾಡಲಿಲ್ಲ ಅಂದ್ರೆ ನಾವು ಇದ್ರ ಬಗ್ಗೆ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ತೀವಿ.
ಹ್ಞೂ
ಮತ್ತು ನಾವು ಮುಂದೆ ಡಿ ಸಿ ಸಾಹೇಬ್ರಿಗೂ ಇದ್ರ ಬಗ್ಗೆ ಗಮನಕ್ಕೆ ತರ್ತೀವಿ. ಇದ್ರ ಯಾರು ಶಾಮಿಲ್ಲ, ತಹಸೀಲ್ದಾರ್ ಸಾಹೇಬರು ಯಾಕೆ ಅವ್ರ ಮ್ಯಾಗ ಇದು ಮಾಡ್ತಾರೆ ನಮ್ಗೆ ಗೊತ್ತಾಗ್ತಾ ಇಲ್ಲ ಇನ್ನು.
ಹ್ಞೂ
ಮುಂದಿನ ದಿನಮಾನದಾಗ ಡಿ ಸಿ ಸಾಹೇಬರು, ಎಸ್ ಸಾಹೇಬರು, ನಾವು ಮಿನಿಸ್ಟರ್ ಹತ್ರನೂ ಎಲ್ಲ ಭೇಟಿಯಾಗಿ ಅವ್ರಿಗೂ ಇದ್ರ ಬಗ್ಗೆ ಎಲ್ಲ ಅವ್ರ ಗಮನಕ್ಕೆ ತರ್ತೇವೆ ಇದನ್ನೆಲ್ಲ.
ಹ್ಞೂ
ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನು ಮಾಡ್ತೀವಿ ನಾವು.
ತಮ್ಮ ಹೆಸ್ರೇನು ರೀ?
ಅಭಿಷೇಕ್ ನರಸೋಡ್ ಅಂತ, ಶ್ರೀರಾಮ್ ಸೇನೆ ಹಿಂದೂಸ್ತಾನ್ ಅಧ್ಯಕ್ಷ ತಾಲೂಕು.
ರಾಯಬಾಗ.
ಹಾಂ, ರಾಯಬಾಗ್.